ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ ಭಾಗಕ್ಕೆ ನೂರ ಐದನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಸ್ವಾಮಿಗಳ ಕೃಪೆಯಿಂದ ಎಂಟು ನೂರ ಇಪ್ಪತ್ತೇಳು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಫೋನ್ ಮಾಡ್ತಾ ಇರ್ತಾರೆ. ಆಮೇಲೆ ಕೇಳುಗರ ಸಂಖ್ಯೆನೂ ಜಾಸ್ತಿ ಆಗಿದೆ. ರೆಗ್ಯುಲರ್ ವ್ಯೂವರ್ಸ್ ಬಂದ್ಬಿಟ್ಟು ನಮ್ಮನ್ನು ಬಿಟ್ಬಿಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಇಲ್ಲ. ಸೊ ಹೊಸಬರನ್ನ ಸೇರ್ಪಡೆ ಮಾಡಿಕೊಂಡು ಹಳಬರನ್ನ ಒಳಗಡೆ ತಗೊಂಡು ಸೊ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಕೇವಲ ಮೂರೇ ಪುಸ್ತಕ ಉಳಿದಿದೆ. ಇನ್ನು ರಾಘವೇಂದ್ರ ರಾಜ್ಕುಮಾರ್ ಸರ್ ಮನೆಗೆ ಕರೆ ಬಂದಿಲ್ಲ. ನನ್ನ ಪ್ರಥಮ ಬೆಂಗಳೂರಿಗೆ ಬಂದಾಗ ಫ್ರೆಶ್ ಫ್ರೆಂಡ್, ನನ್ನ ಹೆಸರು ಪರಮೇಶ್ ಅಂತ, ಅವ್ರಿಗೆ ಬಹಳ ಕ್ಲೋಸು ರಾಘವೇಂದ್ರ ರಾಜ್ಕುಮಾರ್ ಸರ್ಗೆ. ಅವರಿಗೆ ಕೊಡೋ ಪ್ಲ್ಯಾನ್ ಇದೆ ಪುಸ್ತಕ. ಇನ್ನು ಎರಡೇ ಪುಸ್ತಕ ಉಳಿದಿದೆ ರಾಘವೇಂದ್ರ ರಾಜ್ಕುಮಾರ್ ಸರ್ಗೆ ಬಿಟ್ಟರೆ. ಹ್ಞೂ ಸೊ ಯಾರ್ಯಾರು ಬೇಕು ಪುಸ್ತಕ, nine eight four double five three four zero three two, ಅದಕ್ಕೆ ಕಾಲ್ ಮಾಡಿ. ಇವತ್ತು ಅತ್ಯಂತ ಖುಷಿಯಾಗಿ ಸ್ವಲ್ಪ ನಿಧಾನವಾಗಿ ಟೈಮ್ ತೊಗೊಂಡು ಮಾಡ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಲೇಟಾಗಿ ಲಾಗಿನ್ ಇದೆ ಕೆಲಸದ್ದು. ಇಲ್ಲಿ ನೋಡಿ, ನೋಡಿದ್ರಾ, ಸ್ವಾಮಿ ಬಂದೇ ಬಿಟ್ಟರು. ಹತ್ತರಿಂದ ಝೂಮ್ ಮಾಡ್ತೀನಿ ನೋಡಿ. ನಾನು ಬರುತ್ತೇನೆಂದರೆ ಯಾರೂ ತಡೆಯಲು ಸಾಧ್ಯವಿಲ್ಲ ಅಂತ ಅವರು ತಮ್ಮ ನಿತ್ಯ ಪಠಣ ಗ್ರಂಥದಲ್ಲಿ ಹೇಳೇ ಬಿಟ್ಟಿದ್ದಾರೆ. ಬುಕ್ಕದ ಹೆಸರು ಬಂದ್ಬಿಟ್ಟು ಅಕ್ಕಲ್ಕೋಟ್ ಶ್ರೀ ಸ್ವಾಮಿ ಸಮರ್ಥ ಲೀಲಾಮೃತ ಅಂತ. ಬರೆದವರು ಶ್ರೀಮತಿ ಮಾತಂಗಿ ಬಾಲಾಜಿ ಮತ್ತು ಜಾಕ್ ಬ್ಯಾರೆಟ್ ಅಂತ ಫಾರಿನ್ ಅವರು. ಬುಕ್ಕ ತುಂಬ ಕಾಸ್ಟ್ಲಿ ಇದೆ, ನಾನು ರೇಟ್ ನೋಡೋಕ್ಕೆ ಹೋಗಲಿಲ್ಲ. ಸ್ವಾಮಿ ಬರಬೇಕು ಅಂದರೆ ಬಂದೇ ಬಿಡ್ತಾರೆ. ಅಮೆಜಾನ್ನಲ್ಲಿ ಒಂದೇ ಕಾಪಿ ಆರ್ಡರ್ ಇತ್ತು, ಉಳಿದಿತ್ತು, ಟಕ್ಕಂತ ಆರ್ಡರ್ ಮಾಡಿದೆ. ಇದರ ಬೆಲೆ ಬಂದ್ಬಿಟ್ಟು ಐದುನೂರು ರೂಪಾಯಿ. ಇನ್ನೂರ ಏಳು ಮಿರಾಕಲ್ಸ್ ಇದೆ ಕಣ್ರಿ. ಸ್ವಲ್ಪ ಬೇಗ ಸಿಕ್ಕಿದ್ರೆ ಈ ಮಿರಾಕಲ್ಸ್ನ ಜೋಡಿಸಬಹುದಿತ್ತು ಇದರಲ್ಲಿ ನಿತ್ಯ ಪಠಣ ಗ್ರಂಥ. ಇರಲಿ, ಎಲ್ಲ ಸ್ವಾಮಿ ಚಿತ್ತ, ಅದು ಹೇಗಾಗಬೇಕಂತಿರುತ್ತೋ ಹಾಗೆ ಆಗುತ್ತೆ ಅಲ್ವಾ. ಅವಸಾರವೇ ಅಪಘಾತಕ್ಕೆ ಕಾರಣ ಅಂತ ನಿನ್ನೆ ಒಂದು ನಮ್ಮನೆ ಹತ್ರ ಪವಿತ್ರ ಪ್ಯಾರಡೈಸ್ ಹತ್ರ ಬಸ್ ಇಳಿದು ಕರ್ತವ್ಯದಿಂದ ಬರ್ಬೇಕಾದ್ರೆ ನೋಡಿದೆ, ಭೀಕರ ಅಪಘ ಅಪಘಾತ ಅದಕ್ಕೆ ತಲೆಯಲ್ಲಿದೆ. ಇನ್ನು ದಯಮಾಡಿ ಟೂ ವೀಲರ್ಲಿ ಓಡಾಡೋರು, ಫೋರ್ ವೀಲರ್ಲಿ ಓಡಾಡೋರು ಫಾಸ್ಟಾಗಿ ಸುಯ್ ಅಂತ ಹೋಗಬೇಡಿ. ಎದುರಿಗೆ ಬರೋರ್ಗೂ ಹೇಳ್ತಾ ಇದ್ದೀನಿ, ಕೈ ಮುಗಿದು ಅಪ್ಪಣೆ ಕೊಡ್ತಾ ಇದ್ದಾರೆ ದೇವರು ನನ್ನ ಮೂಲಕ. ನಾನು ಹೇಳಕ್ಕೆ ನಾನು ಯಾರೂ ಅಲ್ಲ, ಮನೇಲೊಂದು ಟೂ ವೀಲರು ಇಲ್ಲ, ತೊಗೊಂಡೂ ಇಲ್ಲ, ನಾನು ಸದ್ಯಕ್ಕೆ ಬೇಕಾಗೂ ಇಲ್ಲ. ನೀವು ಸರಿಗಿದ್ದರೂ ಕೂಡ ಎದುರುಗಡೆ ಬರೋರು ಹಿಂದೆ ಮುಂದೆ ಮಾಡ್ಕೊಳ್ತಾರೆ. ನೀವು ನಿಧಾನಕ್ಕೆ ಹೋಗಿ ಜಡ್ಜ್ ಮಾಡಿಕೊಂಡು ದೇವರ ಹೆಸರು ಹೇಳ್ಕೊಂಡು ಮನೆಯಲ್ಲಿ ಮಂತ್ರಗಳು ಹೇಳ್ಕೊಂಡು ಬಿಡಿ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಮಳೆ, ರೊಜ್ಜು, ಜಲಪಾತಗಳ ಒಂದು ಪ್ರಳಯ, ಏನೆಲ್ಲ ನಡೀತಾ ಇದೆ ಸ್ನೇಹಿತರೆ. Karma is playing its role. ಯಾರೇನು thousand and five hundred years ಬದುಕಿರಲ್ಲ, ಇರೋ ತನಕನೂ ಚೆನ್ನಾಗಿರಬೇಕು. ಈ ಗಳಿಗೆ ನಮ್ಮದು, ಈ ದಿನ ನಮ್ಮದು, ಈ ಗಳಿಗೆ ನಮ್ಮದು, ಅದನ್ನು ಆಸ್ವಾದಿಸಿ ನಾಲ್ಕು ಜನರಿಗೆ ಉಪಕಾರ ಮಾಡಿ ಅಲ್ವಾ. ಉಪಕಾರ ಮಾಡೋಕ್ಕಾಗದೇ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಉಮೇಶ್ ಅವರೇ ಅಂದರೆ ಅಪಕಾರ ಅಂತೂ ಮಾಡೋಕ್ಕೆ ಹೋಗಬೇಡಿ. ಇದು ನನ್ನ ಭಿನ್ನಹ. Especially two wheeler four wheeler ಅವರು ನಾಲ್ಕು ರೋಡ್ ಕ್ರಾಸಲ್ಲಿ ಹುಷಾರಾಗಿರ್ರಿ. ಹಾರ್ನ್ ಹೊಡೆದು ಮುಂದೆ ಹೋಗಿ, ಹಿಂದೆ ಫಾಸ್ಟ್ ಬರ್ತಾಯಿದ್ರೆ ಅವ್ನಿಗೆ ದಾರಿ ಮಾಡಿಕೊಡಿ, ಹೋಗಪ್ಪ ಯಜಮಾನ ನಿನ್ನ ದೊಡ್ಡವನು ಅಂತ ಹೇಳ್ಬಿಡಿ. ನಮ್ಮ ಕೈಲಿ ಏನಷ್ಟು ಅಷ್ಟು ಸಂರಕ್ಷಣೆ ಮಾಡ್ಕೊಳ್ಬೇಕು ಅಲ್ವಾ. ಜಾಕ್ ಬ್ಯಾರೆಟ್ ಪುಸ್ತಕ, ಮಾತಂಗಿ ಬಾಲಾಜಿ ಪುಸ್ತಕ, ಸಮರ್ಥ ಲೀಲಾಮೃತ, ಒಂದೊಂದು ಚಾಪ್ಟರು ಎಲ್ರಿಗೂ ಓದ್ತೀನಿ. ಸೊ ಅದು ಇಷ್ಟರಲ್ಲೇ ಸ್ಟಾರ್ಟ್ ಆಗುತ್ತೆ Pious Kerur. ಆಮೇಲೆ ಮೆಟ್ರೋದಲ್ಲಿ ಓಡಾಡ್ಬೇಕಾದ್ರೆ ತುಂಬ ಜನ ನನಗೆ ಪರಿಚಯ ಆಗಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಪರಮ ಧನ್ಯವಾದಗಳು. ಪೀಠಿಕೆ ಜಾಸ್ತಿ ಬೇಡ, ಯಾರು ಕೇಳಿದರೆ ಹೇಳೋಣ, ಕೆಲಸಕ್ಕೂ ಅವಸರವಾಗ್ತಾ ಇದೆ. ಅವಸರ ಅನಿಸಿದ್ದಲ್ಲಿ ಕ್ಷಮಿಸಿ, ಸಂಡೆಯನ್ನು ಕೇಳಬೇಡಿ. ಖಾಪರ್ಡೆ ಡೈರಿ ಇನ್ನೂ ಟೈಮ್ ಬಂದಿಲ್ಲ, ರಿಂಗ್ಗಳಿಗೂ ಟೈಮ್ ಬಂದಿಲ್ಲ ಇನ್ನು, ದಯಮಾಡಿ ಕ್ಷಮಿಸಿ. ಈ ರಿಂಗ್ ನಿಮ್ಗೆ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು, ಲಾಸ್ಟ್ ವೀಕ್ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಮೆ ರಿಂಗು ಅಲ್ವಾ, ಇದ್ರ ಮೇಲ್ಗಡೆ ಶ್ರೀಚಕ್ರ ಇದೆ. ಇದ್ರ ಬಗ್ಗೆ ಕಾರ್ಯಕ್ರಮ ಮಾಡೋಣ ಖಂಡಿತ. Sorry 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 and again sorry for my delay in ring program also Khaparde diary. So ಯಾರು ಕೇಳಿದ್ದಾರೆ ನೋಡೋಣ. ರೋಷನ್ ಡಿಸೋಜಾ, ರೋಷನ್ ಡಿಸೋಜಾ ಯಾರು ಗೊತ್ತಿಲ್ಲ ನನಗೆ. ರವಿ ಕಿರಣ್ ಮೈಸೂರಿಂದ ಕೇಳಿದ್ದಾರೆ, regular viewer. Kotrama regular viewer. Sachin Suchet ಅನ್ನೋರು ಕೇಳಿದ್ದಾರೆ, ಊರ ಹೆಸರು ಹೇಳಿಲ್ಲ. ರಾಮಪ್ರಸಾದ್, ರಾಮಪ್ರಸಾದ್ ಊರ ಹೆಸರು ಹೇಳಿಲ್ಲ. ರಾಚಪ್ಪ ಹಗರಿ ಬೊಮ್ಮನಹಳ್ಳಿಯಿಂದ ಕೇಳಿದ್ದಾರೆ. ವೆಂಕಟೇಶ್ ಲು, ವೆಂಕಟೇಶ್ ಲು ಚಿತ್ತೂರಿಂದ ಕೇಳಿದ್ದಾರೆ, ಪರವಾಗಿಲ್ಲ ಆಂಧ್ರಕ್ಕೂ ಪ್ರೋಗ್ರಾಮ್ ಹೋಗ್ತಾ ಇದೆ. ಸಮೀರ್ ಗೋಕಾಕದಿಂದ ಕೇಳಿದ್ದಾರೆ. ಕಪಿಲ್ ದೇವ್ ವಡ್ಡರ್ ರೆಗ್ಯುಲರ್ ವ್ಯೂವರ್ ಗೋಕಾಕದಿಂದ. ಭಾಸ್ಕರ್ ಬೆಂಗಳೂರಿಂದ ಕೇಳಿದ್ದಾರೆ. ಸೊ ನೋಡೋಣವಾ ಕಾರ್ಯಕ್ರಮ without much waste of time. ನಿಮ್ಮಷ್ಟೇ ಕುತೂಹಲ ನನಗೂ ಇದೆ. ಫಸ್ಟ್ ರೋಷನ್ ಡಿಸೋಜಾ ನಾನ್ನೂರ ತೊಂಬತ್ಮೂರು. ರೋಷನ್ ಅವರೇ, ಸಮಸ್ಯೆ ನಿಮ್ಮಲ್ಲೇ ಇದೆ. ನಾನ್ನೂರ ತೊಂಬತ್ಮೂರಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಪ್ರೇಮದಿಂದ ಸರ್ವವನ್ನು ಜಯಿಸಬಹುದು, ವಿಶ್ವಾಸದಿಂದ ವಿಶ್ವವನ್ನೇ ಜಯಿಸಬಹುದು. ನೋಡಿ, ಹೂವನ್ನು ಕೇಳೇನು ಹಣ್ಣನ್ನು ಕೇಳೇನು ಅಂತ ಚಿ ಉದಯಶಂಕರ ಬರೆದಿರೋ ಥರ ಪ್ರೇಮದಿಂದ ಪರಮಾತ್ಮನನ್ನು ಗೆಲ್ಬೋದು ಅಲ್ವಾ, ವಿಶ್ವಾಸದಿಂದ ವಿಶ್ವನ ಜಯಿಸ್ಬೋದು, ಕಾನ್ಫಿಡೆಂಟ್ ಇಡು ಅಂತ ಹೇಳ್ತಾ ಇದ್ದಾರೆ ಇವರೇ ರೋಷನ್ ಅವರೇ. ಸೊ ನಿಮ್ಮ ಕೆಲಸ ಆಗುತ್ತೆ. ನೆಕ್ಸ್ಟ್ ರವಿ ಕಿರಣ್ ಮೈಸೂರು ನೂರ ನಲವತ್ತೊಂಬತ್ತು ಒನ್ ಫೋರ್ ನೈನ್. ರವಿ, ಸಮಸ್ಯೆ ನಿನ್ನಲ್ಲೇ ಇದೆ, ನೋಡೋಣ ಏನಾಗುತ್ತೆ, ಏನು ಹೇಳ್ತಾ ಇದ್ದಾರೆ ಬಾಬಾ. ಅವಸರ ಬೇಡ, ನಿನ್ನ ಕರ್ಮ ಬಲವಾಗಿದೆ. ಒಂದು ವರ್ಷದ ನಂತರ ನೀನು ಅಂದುಕೊಂಡಿರುವ ಕೆಲಸಗಳೆಲ್ಲವೂ ನಡೆಯುವುದು. ನನ್ನ ಚರಿತ್ರೆ ಪಠಣ ತಪ್ಪದೆ ಮಾಡು ದಿನ ಅಂತ ಬರ್ತಾ ಇದ್ದಾರೆ ರವಿ ಅವರೇ.
ನೆಕ್ಸ್ಟ್ ಕೊಟ್ರಮ್ಮ ನಮಸ್ಕಾರ. ಕೊಟ್ಟೂರಲ್ಲಿ ಮಳೆ ನಿಂತಿದೆ ಅಂದ್ಕೊಂಡಿದ್ದೀನಿ. ನೀವು ಮತ್ತೆ ನೂರು ನೂರ ಹದಿನೈದರ ಒಳಗಡೆ ಕೇಳಿದಿರಿ, ನೈಂಟಿ ನೈನ್ ಕೇಳಿದಿರಿ. ಪಾಪ ಹಂಡ್ರೆಡ್ ಕೇಳಬೇಕಂತಿತ್ತೇನೋ, ಒಂದು ಹಿಂದೆ ಹೋಗಿದ್ದೀರಿ. ಇರಲಿ, ಪರವಾಗಿಲ್ಲ, ಭಾವಚಿತ್ತ. ಎಲ್ಲರನ್ನೂ ನೋಯಿಸುತ್ತಾ ಮಾತನಾಡುತ್ತಾರೆಂದು ಅಧೈರ್ಯ ಪಡಬೇಡ. ಏಳು ಗುರುವಾರದಂದು ಬಾಬಾರವರ ಚರಿತ್ರೆ ಪಠಣವನ್ನು ನಿರ್ಮಲ ಮನಸ್ಸಿನಿಂದ ಪಾರಾಯಣ ಮಾಡಿದರೆ ನಿನ್ನ ಅಪವಾದಗಳು ತೊಲಗುತ್ತವೆ. ಒಂದ್ಸಲ ಹೇಳ್ಕೊಂಡಿದ್ರಿ ಕೊಟ್ರಮ್ಮ, ಬರೀ ನಂಗೆ ಬೈಯೋರೆ ಜಾಸ್ತಿ ಆದ್ರೆ ಉಮೇಶ್ ಅಣ್ಣ ನನಗೆ ಅಂತ. ನೋಡಿ ಆನ್ಸರ್ ಕೊಡ್ತಾ ಇದ್ದಾರೆ ಬಾಬಾ. ಎಲ್ಲರನ್ನೂ ನೋಯಿಸ್ತಾ ಮಾತಾಡ್ತಾರೆ ನಿಂಗೆ ಅಂತ ಅಧೈರ್ಯ ಪಡಬೇಡ. ಏಳು ಗುರುವಾರ ಬಾಬಾ ಚರಿತ್ರೆ ಓದಬೇಕಂತೆ. ಸಂಕ್ಷಿಪ್ತ ಬುಕ್ ಬರುತ್ತೆ, ಅದನ್ನ ಓದಿ. ಅನಂತರ ಪುಸ್ತಕ ಒಂದು ದಿವಸಕ್ಕೆ ಓದೋಕ್ಕಾಗಲ್ಲ, ಅದು ಟೂ ಸೆವೆಂಟಿ ಏಯ್ಟ್ ಪೇಜಸ್ ಇದೆ. ಸೊ ನಾಲ್ಕು ಏಳು ಗುರುವಾರ ಪಠಣ ಮಾಡಿದರೆ ನಿರ್ಮಲವಾದ ಮನಸ್ಸಿನಿಂದ ಪಠಣ ಮಾಡಬೇಕು, ನಿಮ್ಮ ಅಪವಾದ ದೂರ ಆಗುತ್ತೆ ಅಂತ ಬರ್ತಾ ಇದೆ ಕೊಟ್ರಮ್ಮ. ನೆಕ್ಸ್ಟ್ ಸಚಿನ್ ಸುಚೇತ್, ಊರು ತಿಳಿಸಿಲ್ಲ, ಐದುನೂರ ಮೂವತ್ತೇಳು, five hundred and thirty seven Sachin Suchet. ನೋಡೋಣ ಸಚಿನ್, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ನೀನು ಮಾಡುವ ವ್ಯಾಪಾರ ಕೈಗೂಡುವುದು, ಬೇರೆ ಯಾವುದಕ್ಕೂ ಅವಕಾಶವಿಲ್ಲ, ಧೈರ್ಯವಾಗಿ ಮುನ್ನಡೆ ಅಂತ ಬರ್ತಾ ಇದೆ ಸಚಿನ್. ನಾನೇನೋ ವ್ಯಾಪಾರ ಮಾಡ್ತಾ ಇಲ್ಲಲ್ಲ ಗುರುಜಿ ಅಂತ, ಗುರುಜಿ ಅನ್ಬೇಡಿ, ನಿಮ್ಮ ಉಮೇಶ್ ಅಣ್ಣ ನಾನು. ವ್ಯಾಪಾರ ಮಾಡ್ತಾ ಇಲ್ಲದೆ ಇರ್ಬೋದು. ಇದನ್ನ ಹೆಂಗೆ ಡಿಕೋಡ್ ಮಾಡಬೇಕು ಅಂದರೆ, ನಿನ್ನ ಮಾಡೋ ಕೆಲಸ ಕೈಗೂಡುತ್ತೆ ಅಂತ. ನೀನು ಮಾಡೋ ವ್ಯಾಪಾರ ಕೈಗೂಡೋದು ಅಂದರೆ ನೀ ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ, ಬೇರೆ ಯಾವುದಕ್ಕೂ ಅವಕಾಶವಿಲ್ಲ, ಧೈರ್ಯ ಗೆಡಬೇಡ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆಯಿತಾ? Ramaprasad eight hundred and ninety two. Ram Prasad ಅವರೇ, ಊರು ತಿಳಿಸ್ಬೇಕು ತಾವು. ಲಾಸ್ಟ್ ವೀಕು ಕೇಳಿದ್ರಿ, ಊರು ತಿಳಿಸಿರಲಿಲ್ಲ. ಈ ವೀಕು ಕೇಳ್ತೀನಿ, ಊರು ತಿಳಿಸಿ. ಏಟ್ ನೈಂಟಿ ಟೂ ನೋಡೋಣ, ಸಮಸ್ಯೆ ನಿಮ್ಮಲ್ಲೇ ಇದೆ ರಾಮು ಅವರೇ, ರಾಮ್ ಪ್ರಸಾದ್ ಅವರೇ. ಏಟ್ ನೈಂಟಿ ಟು ಬಾಬಾ ಹೇಳ್ತಾರೆ, ನಾನು ಸರ್ವ ರೂಪಗಳಲ್ಲೂ ಇದ್ದೇನೆ, ಅದರಲ್ಲೂ ಶ್ರೀ ಸಾಯಿ ಲೀಲಾಮೃತವನ್ನು ಪಠಣ ಮಾಡು, ನನಗೆ ಅತ್ಯಂತ ಪ್ರೀತಿಪಾತ್ರವಾಗಿದ್ದು ಅದು, ಅದನ್ನು ಪಠಣ ಮಾಡಿದರೆ ನಾನು ಆನಂದಿಸುತ್ತೇನೆ ಅಂತ ಬರ್ತಾ ಇದೆ ರಾಮ್ ರಾಮಚಂದ್ರ ಅವರೇ, ಸಾರಿ ರಾಮ್ ಪ್ರಸಾದ್ ಅವರೇ. Next Rachappa triple one. Rachappa ನೋಡೋಣ, ಗೋಕಾಕ್ನವರು ಅನ್ಸುತ್ತೆ. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆಗೆ ಸದಾ ಇರುವೆ ಅಂತ ನೋಡಿ. ನೆಕ್ಸ್ಟ್ ವೆಂಕಟೇಶ್ಲು ಐದುನೂರ ತೊಂಬತ್ತೇಳು, ಚಿತ್ತೂರು ಆಂಧ್ರದಿಂದ. ನೋಡಿ ಪ್ರೋಗ್ರಾಮ್ ಆಂಧ್ರ ಕೂಡ ಹೋಗ್ತಾ ಇದೆ. ಫೈವ್ ನೈಂಟಿ ಸೆವೆನ್ ನೋಡೋಣ. ಅಗತ್ಯವಾಗಿ ಬಾಧೆ ಪಡುತ್ತೀಯೇ, ಆದರೆ ನನ್ನ ನಾಮಸ್ಮರಣೆಯಿಂದ ಹೊರಗಡೆ ಬರ್ತೀಯೇ. ನೋಡಿ, ನಿಮ್ಮ suffering is eternal but with my name will come outside of it ಅಂತ ಹೇಳ್ತಾ ಇದ್ದಾರೆ ರಾಚಪ್ಪ ಅವರೇ, ವೆಂಕಟೇಶ್ಲು ಅವರೇ. Sameer Gokak zero zero nine, James Bond zero zero seven ಇದ್ದಂಗೆ ಇವರು ಜೀರೋ ಜೀರೋ ನೈನ್ ನೈನ್ ಅಂತ ಕೇಳಿದ್ರೆ ಆಯಿತು ಅಲ್ವಾ? ನೈನಿಗೆ ಏನು ಕೇಳಿದ್ದಾರೆ ನೋಡೋಣ. ಬಾಬಾ ಏನು ಹೇಳ್ತಾ ಇದ್ದಾರೆ? ನೀನು ಪರೀಕ್ಷೆಯಲ್ಲಿ ಗೆಲ್ಲುತ್ತಿ, ಸಂದೇಹ ಪಡಬೇಡ ಅಂತ ಬರ್ತಾ ಇದೆ. You will definitely win. Kapil Dev Vaddar ನೂರ ಎಪ್ಪತ್ತೊಂಬತ್ತು ಗೋಕಾಕದಿಂದ. ಈ ಕಪಿಲ್ ಕೂಡ ಅಷ್ಟೇ ಎವ್ರಿ ವೀಕ್ ಹೇಳ್ತಾನೆ, ಹ್ಞೂ ಫೋನ್ ಮಾಡಬೇಕು, ಹಣ ಮಾಡಿ ಅಂತ ಮೆಸೇಜ್ ಮಾಡಿದ್ರೆ ಮೊನ್ನೆ, ಮಾಡ್ತೀನಿ ನಾನು. ನಿಮಗೆ ಒಳ್ಳೆಯ ಸಂತಾನ ಉಂಟಾಗುವುದು, ಏನೂ ಬಾಧೆ ಇಲ್ಲ, ಎಲ್ಲದಕ್ಕೂ ನಾನಿದ್ದೀನಿ. Whether you are married or unmarried ನನಗೆ ಗೊತ್ತಿಲ್ಲ ಕಪಿಲ್, ಈ ಥರ ಬರ್ತಾ ಇದೆ, ನಿಂಗೆ ಒಳ್ಳೆ ಸಂತಾನ ಆಗುತ್ತೆ, ಭಯ ಪಡಬೇಡ ಅಂತ. ಭಾಸ್ಕರ್ ಊರ ಹೆಸರು ಹೇಳಿಲ್ಲ. ಎಂಟು ನೂರ ಮೂರು, ಏಯ್ಟ್ ಹಂಡ್ರೆಡ್ ಆ್ಯಂಡ್ ತ್ರೀ. ಸಮಸ್ಯೆ ನಿಮ್ಮಲ್ಲೇ ಇದೆ ಭಾಸ್ಕರ್. ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ಓಕೆ, ಎಂಟು ನೂರ ಮೂರು. ನಿಮ್ಮ ಮಗುವಿನ ಆರೋಗ್ಯವನ್ನು ಇನ್ನೂ ಅನುಗ್ರಹಿಸುವೆನು. ನಿಮ್ಮ ಮನಸ್ಸಿನಲ್ಲಿ ಕೋರಿಕೆಗಳು ಈಡೇರ್ ಈಡೇರುತ್ತವೆ. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆ ಈಡೇರುತ್ತವೆ. ಬಾಬಾ ಆಶೀರ್ವಾದ ಚೆನ್ನಾಗಿ ಲಭಿಸುತ್ತದೆ. ಬಾಬಾರನ್ನು ನಂಬಿ ಅಂತ ಬರ್ತಾ ಇದೆ ಭಾಸ್ಕರ್. ಸೊ ಅವಸರ ಮಾಡಿದ್ದಕ್ಕೆ ಕ್ಷಮಿಸಿ. ರಾಮರಕ್ಷಾ ಮೆಚ್ಚುಗೆ ವ್ಯಕ್ತವಾಗಿದೆ. ಹ್ಞೂ ಎಲ್ಲರೂ ರಾಮರಕ್ಷಾ ಪಠಣವನ್ನು ಮಾಡಿ. ವಿಡಿಯೋ ಸಮೇತ ಹಾಕಿದ್ದೇನೆ. ಈ ಪುಸ್ತಕದ ಕೂಡ ಇಷ್ಟರಲ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೂರ ಏಳು ಚಾಪ್ಟರ್ ಇದೆ. ಇನ್ನೂರ ಏಳು ಚಾಪ್ಟರ್ ಅಂದರೆ ಇನ್ನೂರ ಏಳು ದಿವಸ, ಅಂದರೆ ಏಳು ತಿಂಗಳು. ಬುಕ್ಕದ ಹೆಸರು ಮತ್ತೊಮ್ಮೆ ಕೇಳ್ತಾ ಇದ್ದೀರಾ, ಅಕ್ಕಲ್ಕೋಟ್ ಶ್ರೀ ಸ್ವಾಮಿ ಸಮರ್ಥ ಲೀಲಾಮೃತ ಅಂತ ಇದೆ ಬುಕ್ಕ. ಐದುನೂರು ರೂಪಾಯಿ ಪುಸ್ತಕಕ್ಕೆ. ಶ್ರೀಮತಿ ಮಾತಂಗಿ ಬಾಲಾಜಿ and Jack Barrett. ನಾನು ದೇವರ ಪುಸ್ತಕಕ್ಕೆ ರೇಟ್ ನೋಡೋಲ್ಲ, ಶಕ್ತಿ ಕೊಟ್ಟಾಗ ಸೇವೆ ಮಾಡಿಬಿಡ್ಬೇಕು. ಶುಭ ದಿನ ಸಕಲರಿಗೂ. ಆರೋಗ್ಯ ಹುಷಾರು, ಗಾಡಿ ಮೇಲೆ ಹೋಗ್ತಾ ಇದ್ದರೆ ಹುಷಾರು ತಾವುಗಳೆಲ್ಲರೂ. ಪ್ರತಿಯೊಬ್ಬರಿಗೂ ಆರೋಗ್ಯ ಮತ್ತು ಐಶ್ವರ್ಯ ಭಗವಂತ ಕೊಡಲಿ. ಐಶ್ವರ್ಯ ಕೊಡದೇ ಇದ್ರೂ ಚಿಂತೆ ಇಲ್ಲ, ದುಡ್ಕೊಂಡು ತಿನ್ನೋಣ, ಆರೋಗ್ಯ ಚೆನ್ನಾಗಿ ಕೊಡಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕ ಸುಖಿನೋ ಭವಂತು. ಸಾಯಿರಾಮ್.